ನಮಗೆ ಅತಿಯಾದ ಸುಖ, ಅತಿಯಾದ ದುಃಖ ಯಾವುದನ್ನು ಅನುಭವಿಸ್ಲಿಕ್ಕೆ ಸಾಧ್ಯವೇ ಇಲ್ಲ. ದೇವರನ್ನ ನೋಡೋದ್ರಿಂದ ಅಂಥದ್ದೊಂದು ಸಂತೋಷ ಆಗುತ್ತೆ. ಆದರೆ ದೇವ್ರು ದಿಢೀರಂತ ಕಣ್ಣು ಮುಂದೆ ಬಂದರೆ ನೋಡ್ಲಿಕ್ಕೆ ಬೇಕಾದ ಕಣ್ಣು ಇರಬೇಕಲ್ಲ, ಮೊದಲು ಪ್ರಧಾನ ಕಣ್ಣು. ಸೂರ್ಯನನ್ನೇ ನೋಡ್ಲಿಕ್ಕಾಗೋಲ್ಲ ಅಂತ ಕೋಟಿ ಸೂರ್ಯರ ಪ್ರಭೆ ಭಗವಂತನದ್ದು ನಮ್ಮ ಕಣ್ಣಿಂದ ಎಲ್ಲಿ ನೋಡ್ಲಿಕ್ಕಾಗುತ್ತೆ? ಸಾಧ್ಯ ಇಲ್ಲ. ಹಾಗಾದ್ರೆ ಅವನನ್ನ ನೋಡ್ಲಿಕ್ಕೆ ಬೇಕಾದ ಕಣ್ಣನ್ನು ತಯಾರಿ ಮಾಡ್ಕೊಳ್ಬೇಕು ಮೊದಲು ನಾವು. ಆಮೇಲೆ ಅವನನ್ನು ನೋಡಿದಾಗ ಆಗುವ ಆನಂದ ತಡ್ಕೊಳ್ಳುವಷ್ಟು ಕೆಪಾಸಿಟಿ ಸಂಪಾದನೆ ಮಾಡ್ಕೊಳ್ಬೇಕು. ಆಮೇಲೆ ದೇವರನ್ನು ನೋಡಬೇಕು. ಇಷ್ಟಕ್ಕೆ ಈ ತಪಸ್ಸಿಗೆ ಕಾರಣ ಅಂತಾಗುತ್ತೆ. ರಾಯರಿಗೆ ಹಾಗಲ್ಲ, ಅವರಿದೆಲ್ಲವನ್ನ ಸಂಪಾದಿಸ್ಕೊಂಡಿದ್ದಾರೆ. ಭಗವಂತನನ್ನ ನೋಡಿದ್ರೆ ಅದಕ್ಕೆ ಬೇಕಾದ ಕಣ್ಣು, ಆ ಆನಂದವನ್ನು ತಡ್ಕೊಳ್ಳಿಕ್ಕೆ ಬೇಕಾದಂತಹ ಒಂದು ಸ್ಥಿತಿ, ಇದೆಲ್ಲವನ್ನ ಅವರು ತಲುಪ ಆಗಿದೆ. ಆದ್ದರಿಂದ ಅವರು ನೇರವಾಗಿ ಕಣ್ಣು ಮುಚ್ಚಿದ್ರು ಅಂದ್ರೆ ಆ ಹೃದಯ ಗುಹೆಗೆ ಹೋಗಿ ಅವರ ಒಳಗಡೆ ಇರುವಂತಹ ಬಿಂಬ ರೂಪಿ ಭಗವಂತನನ್ನ ನೋಡ್ತಾ ಮೈ ಮರೆತು ಬಿಡ್ತಾರೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ದುರ್ವಾದಿಧ್ವಾಂತರವಜೇ ವೈಷ್ಣವೇಂದೀವರೇಂದವೇ ಶ್ರೀರಾಘವೇಂದ್ರ ಗುರವೇ ನಮೋತ್ಯಂತ ದಯಾಲವೇ. ಅನವದ್ಯಾತ್ಮಚಾರಿತ್ರ್ಯಂ ವಾದಿಖದ್ಯೋತ ಭಾಸ್ಕರಂ ವಿದ್ಯಾಮಾನ್ಯ ಗುರೂನ್ ವಂದೇ ವಿದ್ಯಾ ವಿದ್ಯೋತ ಭಾಸ್ವರಂ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಶ್ರೀ ವಿಶ್ವೇಶತೀರ್ಥ ಗುರುಭ್ಯೋ ನಮಃ. ಕೃಷ್ಣಾವಧೂತರು ಗುರುಸಾರ್ವಭೌಮರನ್ನ
ಓಂ ಗಹ್ವರಸ್ಥಾಯ ನಮಃ.
ಗಹ್ವರಸ್ಥಃ ಅಂದರೆ ಗುಹೆಯಲ್ಲಿ ಇರ್ತಕ್ಕಂಥವರು ಅಂತ ಅರ್ಥ. ಗುಹೆಯಲ್ಲಿ ಯಾಕಿರ್ತಾರೆ? ಏನು ಕಾರಣ ಗುಹೆಯಲ್ಲಿ ಯಾಕಿರ್ಬೇಕು ರಾಯರು? ಎಲ್ಲಿರ್ತಾರೆ? ಆ ಸಂದರ್ಭಗಳನ್ನು ನಾವು ಎಲ್ಲೂ ಇದೇ ಹೀಗೇನೆ ಗುಹೆಯಲ್ಲೇ ಇದ್ದರು ಅಂತ ಎಲ್ಲೋ ಒಂದು ಎರಡು ಮೂರು ಪ್ರಸಂಗಗಳಲ್ಲಿ ಕಾಣ್ಲಿಕ್ಕೆ ಸಿಗಬಹುದೋ ಏನೋ ಬಿಟ್ಟರೆ ಸಾಮಾನ್ಯವಾಗಿ ಎಲ್ಲೂ ಗುಹೆಗಳಲ್ಲಿ ಇದ್ರು ಇದ್ರು ಅಂತ ಹೇಳೋದಿಲ್ಲ. ಆದರೆ ನಾವು ಒಂದನ್ನು ವಿಚಾರ ಮಾಡಿದಾಗ ನಮಗೆ ಅರ್ಥ ಆಗುತ್ತೆ. ಏನಂದರೆ, ಆಗಿನ ಕಾಲದಲ್ಲಿ ಪ್ರಯಾಣಕ್ಕೆ ವಾಹನಗಳು ಅಂತ ಇರಲಿಲ್ಲ, ಪಲ್ಲಕ್ಕಿಯಲ್ಲೇ ಕರ್ಕೊಂಡು ಹೋಗಬೇಕಾಗಿತ್ತು. ಸ್ವಾಮಿಗಳನ್ನು ಪಲ್ಲಕ್ಕಿಯಲ್ಲಿ ಕೂಡಿಸ್ಕೊಳ್ಳೋದು, ಒಂದು ಮೂರ್ನಾಲ್ಕು ಜನ ಪಲ್ಲಕ್ಕಿಯನ್ನು ಹೊತ್ಕೊಂಡು ಹೋಗ್ತಾ ಇರಬೇಕು. ಹೋಗಬೇಕಾದ್ರೆ ಈಗ ಇಂಥದ್ದೇ ಮಾರ್ಗ, ಈ ಎನ್ ಹೆಚ್ ಅಲ್ಲಿ ಹೋದರೆ ಬೇಗ ಸಿಗುತ್ತೆ, ಬೈಪಾಸಲ್ಲಿ ಹೋದರೆ ಆ ಥರದ ವ್ಯವಸ್ಥೆಗಳಿರಲಿಲ್ಲ. ಕಾಡಲ್ಲಿ ಹೋಗಬೇಕು, ಬೆಟ್ಟಗಳನ್ನು ಹತ್ತಬೇಕು, ಇಳಿಬೇಕು, ಬೇರೆ ಊರಿಗೆ ತಲುಪಬೇಕು, ಮಧ್ಯದಲ್ಲಿ ನದಿ ಸಿಕ್ಕರೆ ದೋಣಿಯಲ್ಲಿ ಹೋಗೋದು. ಹೀಗೆ ಆಗಿನ ಕಾಲದಲ್ಲಿದ್ದದ್ದು ವ್ಯವಸ್ಥೆ. ಹಾಗಾಗಿ ಒಂದು ಊರಿಂದ ಒಂದು ಊರಿಗೆ ಹೋಗಬೇಕಾದ್ರೆ ಸಾಮಾನ್ಯವಾಗಿ ರಾಯರು ಸಂಚಾರ ಮಾಡಿದ್ದೆಲ್ಲ ಆ ಆಂಧ್ರ ಪ್ರದೇಶ, ತಮಿಳುನಾಡು ಇಂಥ ಕಡೆ ಸಂಚಾರ ಮಾಡಿದ್ದಾರೆ. ಕರ್ನಾಟಕಕ್ಕೂ ಸಂಚಾರ ಮಾಡಿದ್ದಾರೆ. ಸಂಚಾರ ಮಾಡುವಾಗ ಮಧ್ಯ ಮಧ್ಯದಲ್ಲಿ ಏನೆಲ್ಲ ಪರ್ವತಗಳು ಸಿಗುತ್ತೆ, ಆ ಪರ್ವತದ ಮಧ್ಯದಲ್ಲಿ ಏನು ಮಾಡಬೇಕಾಗಿತ್ತು ಅವಾಗ? ಗುಹೆ ಭಾಗ ಎಲ್ಲಿ ಸಿಗುತ್ತೆ ನೋಡ್ತಾ ಇದ್ರು. ಪರ್ವತದಲ್ಲಿ ಎಲ್ಲೆಲ್ಲಿ ಗುಹೆಗಳಿದೆ ಆ ಗುಹೆಗಳ ಹತ್ರ ನಿಲ್ಲಿಸ್ತಿದ್ರು. ನಿಲ್ಲಿಸಿ, ಯಾಕೆಂದ್ರೆ ಗುಹೆ ಇದ್ದರೆ ಅದರ ಒಳಗಡೆ ದೇವರ ಪೆಟ್ಟಿಗೆ, ದೇವರನ್ನು ತೆಗೆದು ಹತ್ತಿರದಲ್ಲೇ ನೀರು ಸಿಗತ್ತೆ ಅಂತಾದರೆ ನೀರು ಗುಹೆ ಎರಡನ್ನೂ ನೋಡಿಕೊಂಡು ಅಲ್ಲಿಂದ ನೀರು ತಗೊಂಡು ಬಂದು ಆ ಗುಹೆಯಲ್ಲಿ ಕೂತ್ಕೊಂಡು ಪೂಜೆ ಮಾಡೋದು. ಹಂಗಾಗಿ ಅವರನ್ನು ಗಕ್ವರಸ್ಥಃ ಅಂದರೆ ಗುಹೆಯಲ್ಲಿರೋರು ಅಂತ ನಾವು ವಿಚಾರ ಮಾಡ್ಬೋದು. ತಪಸ್ಸಿಗೋಸ್ಕರ ಗುಹೆಯಲ್ಲಿ, ಮತ್ತೇನೋ ವಿಶ್ರಾಂತಿಗೋಸ್ಕರ ಅಲ್ಲ. ಎಲ್ಲಂದ್ರೆ ಅಲ್ಲಿ ಹೋಗ್ತಾ ಇದು ಸಿಕ್ಕರೆ ಇಲ್ಲಿ ನಿಲ್ಲಿಸಿ ನಾವು ಮಲ್ಕೋತೀವಿ ಮಲ್ಕೋತೀವಿ, ಬರೀ ನಿದ್ದೆ ಮಾಡ್ಲಿಕ್ಕೋಸ್ಕರ ಸಂಚಾರ ಮಾಡ್ತಾ ಇರಲಿಲ್ಲ ರಾಯರು. ಅವರು ಬರೆದ ಗ್ರಂಥಗಳನ್ನು, ಅವರು ಸಮಾಜಕ್ಕೆ ಸಿಕ್ಕಿರೋದನ್ನ ಎರಡನ್ನೂ ನಾವು ಗಮನಿಸಿದ್ರೆ ಅವ್ರು ಯಾವಾಗ ಮಲಗಿದ್ರು ಅನ್ನೋದೇ ದೊಡ್ಡ ಪ್ರಶ್ನೆ ಆಗೋಗುತ್ತೆ. ನಿರಂತರ ಸಮಾಜನ ಸಮಾಜದ ಜೊತೆಗೆ ಸಂಪರ್ಕ, ಶಾಸ್ತ್ರದ ಜೊತೆಗೆ ಸಂಪರ್ಕ. ಯಾವಾಗ ಮಲಗುತ್ತಾ ಇದ್ರು, ಯಾವಾಗ ಇಷ್ಟೆಲ್ಲ ಗ್ರಂಥ ಬರಿತಾ ಇದ್ರು? ಯಾಕೆ ಅಷ್ಟಷ್ಟು ದೊಡ್ಡ ದೊಡ್ಡ ವ್ಯಾಖ್ಯಾನ ಬರಿಬೇಕಾದ್ರೆ ಅದನ್ನು ಓದಲಿಕ್ಕೆ ಇವತ್ತು ಸುಮಾರು ಹದಿನಾಲ್ಕು ಹದಿನೈದು ವರ್ಷಗಳನ್ನು ತಗೋತಾರೆ. ಆದರೂ ಅದೇನು ಕಂಪ್ಲೀಟ್ ಆಗಿರೋದಿಲ್ಲ. ಹದಿನೈದು ವರ್ಷದಲ್ಲಿ ಒಂದು ಹಂತದ ಅಧ್ಯಯನ ಅಂತ ಆಗುತ್ತೆ. ಅಂಥದ್ದನ್ನು ಅವರಿರುವ ಜೀವಿತಾವಧಿಯಲ್ಲಿ ಬರೆದಿದ್ದಾರೆ ಅಂದರೆ ಅವ್ರು ನಿದ್ದೆ ಮಾಡ್ತಾ ಇದ್ರು, ಕಾಲ ಕಳೀತಾ ಇದ್ರು ಅಂತ ನಮ್ಗೆ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಹಾಗಾದರೆ ಮಧ್ಯ ಮಧ್ಯದಲ್ಲಿ ಗುಹೆಗಳು ಸಿಗ್ತಾ ಇತ್ತು ಅಂದರೆ ರಾಯರು ವಿಶ್ರಾಂತಿಗೋಸ್ಕರ ಬಳಸ್ತಾ ಇರಲಿಲ್ಲ. ತಪಸ್ಸು, ಜಪ, ಯಾವುದಾದ್ರೂ ವ್ಯಾಖ್ಯಾನಗಳನ್ನು ಬರೆಯೋದಿದ್ರೆ ಒಂದು ಅರ್ಧ ಗಂಟೆ ಬೇರೆಯವ್ರಿಗೆ ಸುಸ್ತಾಗುತ್ತಲ್ಲ, ಅವರು ಪಲ್ಲಕ್ಕಿ ಹೊತ್ಕೊಂಡು ಹೋಗಬೇಕು, ಅವರಿಗೆ ಸುಸ್ತಾಗುತ್ತೆ, ಜೊತೆಯಲ್ಲಿ ನಡ್ಕೊಂಬರೋರ್ಗೆ ಆಯಾಸ ಆಗುತ್ತೆ. ತಾವು ಇಳಿದು ನಡ್ಕೊಂಬರೋರು ಎಷ್ಟೋ ಸತಿ ನಡ್ಕೊಂಡೇ ಪ್ರಯಾಣ ಮಾಡ್ತಿರೋರು, ಇವರ ಬಲವಂತಕ್ಕೊಂದಿಷ್ಟು ಸತಿ ಪಲ್ಲಕ್ಕಿ ಹತ್ತಿದ್ದು ಅಂತ ಇರ್ತಿತ್ತು. ಹೀಗೆ ರಾಯರು ಗಕ್ವರಸ್ಥಃ ಅಂದರೆ ಗುಹೆಯಲ್ಲಿ ವಾಸ ಮಾಡ್ತಾ ಇದ್ರು ಅನ್ನೋದಕ್ಕೆ ಈ ಅರ್ಥ. ಹೀಗೆ ಯಾವುದಾದ್ರೂ ಸಂಚಾರ ಮಾಡುವ ಪ್ರಸಂಗದಲ್ಲಿ ಅವಾಗ ಗುಹೆಯಲ್ಲಿ ವಾಸ ಮಾಡ್ತಾ ಇದ್ರು ಅಂತ ಒಂದು ಅರ್ಥ ಸಿಗುತ್ತೆ. ಇನ್ನೊಂದು ಸ್ವಲ್ಪ ವಿಚಾರ ಮಾಡಿದಾಗ ಸ್ವಲ್ಪ ಆಧ್ಯಾತ್ಮಿಕವಾಗಿ ಇದರ ಅರ್ಥವನ್ನು ನೋಡೋದಾದರೆ ಗಕ್ವರಸ್ಥಃ ಅಂತ ಗುಹೆ, ಗುಹಾ, ಹೃದಯ ಗುಹೆ ಅಂತ ಕರೀತಾರೆ. ಭಗವಂತ ಎಲ್ಲಿ ವಾಸ ಮಾಡ್ಕೊಂಡಿರ್ತಾನೆ ಅಂತ ಶಾಸ್ತ್ರಗಳಲ್ಲಿ ಮಾತಾಡಬೇಕಾದ್ರೆ ಯಾವಾಗಲೂ ಒಂದು ಮಾತು ಹೇಳ್ತಾರೆ, ಭಗವಂತ ಹೃದಯ ಗುಹೆಯಲ್ಲಿ ವಾಸ ಮಾಡ್ಕೊಂಡಿರ್ತಾನೆ ಅಂತ ಹೇಳ್ತಾರೆ. ಗುಹೆಯಲ್ಲಿ, ಹೃದಯ ಗುಹೆಯಲ್ಲಿ ವಾಸ ಮಾಡ್ಕೊಂಡಿರ್ಬೇಕಾದ್ರೆ ರಾಯರೇನು ಮಾಡ್ತಾರೆ, ಆ ಹೃದಯ ಗುಹೆ ಒಳಗಡೆಗೆ ತಾವು ಕೂಡ ಪ್ರವೇಶ ಮಾಡ್ತಾರೆ. ಕಣ್ಮುಚ್ಚಿ ಧ್ಯಾನ ಮಾಡಬೇಕಾದ್ರೆ ನಾವು ಯಾವಾಗಲೂ ಏನು ಧ್ಯಾನ ಮಾಡಬೇಕು? ನಮ್ಮ ನಮ್ಮ ಒಳಗಿರತಕ್ಕಂಥ ಬಿಂಬರೂಪವನ್ನು ಧ್ಯಾನ ಮಾಡಬೇಕು. ಅದೆಲ್ಲ ಬಹಳ ಕಷ್ಟ. ದೇವರು ಅನುಗ್ರಹ ಮಾಡಿ ಅಷ್ಟೆಲ್ಲ ಸಂಪಾದನೆ ಮಾಡಿ ಆ ಶ್ರದ್ಧೆಯಿಂದ ಈ ಅದಕ್ಕೆ ಬೇಕಾದಂತಹ ಅನೇಕ ಕಾರ್ಯಕ್ರಮಗಳಿವೆ. ಅಷ್ಟನ್ನು ನಾವು ಅಚ್ಚುಕಟ್ಟಾಗಿ ಪಾಲಿಸ್ಕೊಂಡು ಬರಬೇಕು. ಭಗವಂತನ ಭಕ್ತರು, ಏಕಾಂತ ಭಕ್ತರು ಅಂತ ಆಗಬೇಕು. ಹಾಗಾದಾಗ ನಾವು ಕಣ್ಣು ಮುಚ್ಚಿದರೆ ನಮ್ಮ ಹೃದಯ ಗುಹೆ ಒಳಗಡೆ ಹೊಳಿತಾ ಇರುವ ಭಗವಂತನ ರೂಪ ನಮಗೆ ಕಾಣಿಸತ್ತೆ. ಆ ಪ್ರಯತ್ನ ಮಾಡಿ ಅಂತ ಹೇಳ್ತಾರೆ. ಆ ಪ್ರಯತ್ನ ಮಾಡಿ.
ಏನು ನಿಹಿತಂ ಗುಹಾಯಾಮ್ ಅಂತಲೇ ಉಪನಿಷತ್ತು ವೇದ ಮಂತ್ರಗಳೆಲ್ಲ ಹೇಳ್ತಾರೆ. ಗುಹೆ, ಹೃದಯ ಗುಹೆಯಲ್ಲಿ ವಾಸ ಮಾಡಿಕೊಂಡಿದ್ದಾನೆ, ಆ ಭಗವಂತನನ್ನು ನೋಡಬೇಕು ಅಂತ ಪ್ರಯತ್ನ ಪಡಿ ಅಂತಲೇ ಹೇಳ್ತಾರೆ. ಹಾಗಾಗಿ ಅಂಥ ಭಗವಂತನನ್ನು ನೋಡಬೇಕು. ರಾಯರು ಅಂಥ ತಪಸ್ವಿಗಳು. ಅವರು ಕಣ್ಮುಚ್ಚಿ ಧ್ಯಾನಕ್ಕೆ ಕೂತ್ಕೊಂಡ್ರು ಅಂತಾದರೆ ಹೊರಗಡೆ ವಿಷಯಗಳು ಎಂಥದ್ದೇ ಶಬ್ದ, ಯಾರು ಏನೇ ಇರಲಿ, ಬಿಸಿಲು ಏನಿದ್ರೂ ಅದ್ಯಾವ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಒಂದು ಸತಿ ಕಣ್ಣು ಮುಚ್ಚಿ ಧ್ಯಾನಕ್ಕೆ ಕೂತಿದ್ದಾರೆ ಅಂದರೆ ಅವರು ಸೀದಾ ಹೃದಯ ಗುಹೆ ಒಳಗಡೆ ಪ್ರವೇಶ ಮಾಡಿರ್ತಾರೆ. ಪ್ರವೇಶ ಮಾಡಿ ಅಲ್ಲೇನು ಭಗವಂತ ಇದ್ದಾನಲ್ಲ ಅವನನ್ನು ನೋಡ್ತಾ ಹಾಗೇ ಪೂರ್ತಿ ಹೊರ ಪ್ರಪಂಚದ ಎಲ್ಲ ವಿಷಯಗಳನ್ನು ಒಂದ್ಸತಿ ಮರೆತು ಬಿಡ್ತಾರೆ. ಏನು ಅವ್ರಿಗೆ ಗೊತ್ತಾಗೋದೇ ಇಲ್ಲ. ಸುಮಾರು ಗಂಟೆ ಗಂಟೆ ಗಂಟೆಗಳ ಕಾಲ ಕಾಲ ಆ ರೀತಿಯಲ್ಲಿ ತಪಸ್ಸು ಮಾಡಿ ಆ ಭಗವಂತನನ್ನು ನೋಡಿ ನೋಡಿನೇ ಆನಂದ ಪಡೋದು. ಭಗವಂತನನ್ನು ನೋಡೋದೇ ಒಂದು ಆನಂದ. ಅಷ್ಟು ಆನಂದ ಆಗುತ್ತಾ ಅಂದರೆ ಆನಂದ ನಮ್ಮಿಂದ ಹೇಳ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ, ಅದನ್ನು ತಡ್ಕೊಳ್ಳಿಕ್ಕೂ ಆಗಲ್ಲ ನಮಗೆ. ನಮಗೆ ಸುಖ ದುಃಖ, ಸುಖನೂ ನಮ್ಮಿಂದ ಜಾಸ್ತಿ ಅನುಭವಿಸ್ಲಿಕ್ಕಾಗಲ್ಲ. ಯಾರೋ ಅಂತಾರೆ ಒಂದಿಷ್ಟು ಸಿಹಿ ಪದಾರ್ಥ ತಿಂದ್ರೆ ಸುಖ, ಎಷ್ಟು ಒಂದು ಬೇಡ, ಒಂದು ಐದು ಸ್ವೀಟ್ ತಿನ್ಬೋದು ನಮಗಿಷ್ಟ ಆಗಿದ್ದನ್ನೇ. ಒಂದು ಹದಿನೈದು ಇಪ್ಪತ್ತು ತಿನ್ನಿ ಅಂದರೆ ಅದನ್ನೇ ನಿಮಗೆ ಸುಖ ಅಲ್ಲ, ತಿನ್ನಿ ಖುಷಿ ಆಗುತ್ತಲ್ಲ, ತಿನ್ನಿ ತಿನ್ನಿ ತಿನ್ಲಿಕ್ಕಾಗತ್ತ? ಆಗಲ್ಲ. ನಮ್ಮ ಮನುಷ್ಯ ದೇಹವೇ ವಿಚಿತ್ರ. ದುಃಖನೂ ಜಾಸ್ತಿ ಅನುಭವಿಸ್ಲಿಕ್ಕಾಗಲ್ಲ, ಸುಖನೂ ಜಾಸ್ತಿ ಅನುಭವಿಸ್ಲಿಕ್ಕಾಗಲ್ಲ ನಮಗೆ. ಅಂತೀವಿ ಸುಖವಾಗಿದ್ದು ಬಿಡಬೇಕು ಅಂತ, ಅಷ್ಟೊಂದು ಸುಖ ಕೊಟ್ಟರೆ ನಮಗೆ ತಡ್ಕೊಳ್ಳೋಕ್ಕೆ ಆಗಲ್ಲ ಅದನ್ನು. ಅಂಥ ಸುಖ ತಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಹೇಳ್ತಾರೆ ಎ ಸಿ ಹಾಕಿದ್ರೆ ಸುಖ, ಎಷ್ಟೊತ್ತವರೆಗೂ? ಒಂದು ಗಂಟೆ, ಎರಡು ಮೂರು ಗಂಟೆ ತಲುಪಿದ್ರೆ ಆ ಎ ಸಿ ಆಫ್ ಮಾಡಿ ಅಂತಾರೆ. ಆಗ್ತಾ ಇಲ್ಲ, ಚಳಿ ಚಳಿ ಆಗ್ತಾ ಇದೆ, ಮತ್ತೆ ಆಫ್ ಮಾಡಬೇಕು, ಮತ್ತೆ ನಾವು ಇದಕ್ಕೆ ಬರಬೇಕು. ಅದಕ್ಕೆ ದೇವರು ಸುಖ ದುಃಖ ಎರಡನ್ನು ಮಿಕ್ಸ್ ಮಾಡಿ ದೇಹಕ್ಕೆ ಅಡ್ಜಸ್ಟ್ ಆಗೋ ರೀತಿಯಲ್ಲಿ ವ್ಯವಸ್ಥೆ ಮಾಡಿಕೊಟ್ಟಿದ್ದಾನೆ ಅವನು. ಹಾಗಾಗಿ ನಾವು ಯಾಕೆ ಇಷ್ಟೆಲ್ಲ ವಿಷಯ ಬಂತು ಅಂದರೆ ನಮಗೆ ಅತಿಯಾದ ಸುಖ ಅತಿಯಾದ ದುಃಖ ಯಾವುದನ್ನು ಅನುಭವಿಸ್ಲಿಕ್ಕೆ ಸಾಧ್ಯವೇ ಇಲ್ಲ. ದೇವರನ್ನು ನೋಡೋದ್ರಿಂದ ಅಂಥದ್ದೊಂದು ಸಂತೋಷ ಆಗುತ್ತೆ. ಆದರೆ ದೇವ್ರು ದಿಢೀರಂತ ಕಣ್ಣು ಮುಂದೆ ಬಂದರೆ ನೋಡ್ಲಿಕ್ಕೆ ಬೇಕಾದ ಕಣ್ಣು ಇರಬೇಕಲ್ಲ, ಮೊದಲು ಪ್ರಧಾನ ಕಣ್ಣು. ಸೂರ್ಯನನ್ನೇ ನೋಡ್ಲಿಕ್ಕಾಗೋಲ್ಲ ಅಂತ ಕೋಟಿ ಸೂರ್ಯರ ಪ್ರಭೆ ಭಗವಂತನದ್ದು ನಮ್ಮ ಕಣ್ಣಿಂದ ಎಲ್ಲಿ ನೋಡ್ಲಿಕ್ಕಾಗುತ್ತೆ? ಸಾಧ್ಯ ಇಲ್ಲ. ಹಾಗಾದ್ರೆ ಅವನನ್ನ ನೋಡ್ಲಿಕ್ಕೆ ಬೇಕಾದ ಕಣ್ಣನ್ನು ತಯಾರಿ ಮಾಡ್ಕೊಳ್ಬೇಕು ಮೊದಲು ನಾವು. ಆಮೇಲೆ ಅವನನ್ನು ನೋಡಿದಾಗ ಆಗುವ ಆನಂದ ತಡ್ಕೊಳ್ಳೋ ಅಷ್ಟು ಕೆಪಾಸಿಟಿ ಸಂಪಾದನೆ ಮಾಡ್ಕೊಳ್ಬೇಕು. ಆಮೇಲೆ ದೇವರನ್ನು ನೋಡಬೇಕು. ಇಷ್ಟಕ್ಕೆ ಈ ತಪಸ್ಸಿಗೆ ಕಾರಣ ಅಂತಾಗುತ್ತೆ. ರಾಯರಿಗೆ ಹಾಗಲ್ಲ, ಅವರಿದೆಲ್ಲವನ್ನ ಸಂಪಾದಿಸ್ಕೊಂಡಿದ್ದಾರೆ. ಭಗವಂತನನ್ನ ನೋಡಿದ್ರೆ ಅದಕ್ಕೆ ಬೇಕಾದ ಕಣ್ಣು, ಆ ಆನಂದವನ್ನು ತಡ್ಕೊಳ್ಳಿಕ್ಕೆ ಬೇಕಾದಂತಹ ಒಂದು ಸ್ಥಿತಿ, ಇದೆಲ್ಲವನ್ನ ಅವರು ತಲುಪ ಆಗಿದೆ. ಆದ್ದರಿಂದ ಅವರು ನೇರವಾಗಿ ಕಣ್ಣು ಮುಚ್ಚಿದ್ರು ಅಂದ್ರೆ ಆ ಹೃದಯ ಗುಹೆಗೆ ಹೋಗಿ ಅವರ ಒಳಗಡೆ ಇರುವಂತಹ ಬಿಂಬ ರೂಪಿ ಭಗವಂತನನ್ನ ನೋಡ್ತಾ ಮೈ ಮರೆತು ಬಿಡ್ತಾರೆ. ಹೀಗೆ ಎರಡು ರೀತಿಯಲ್ಲಿ ತಾವು ಗುಹೆಯಲ್ಲಿ ವಾಸ ಮಾಡ್ತಕ್ಕಂಥವ್ರು ಅಂತ. ಒಂದು, ಸಂಚಾರ ಮಾಡ್ತಾ, ಸಂಚಾರದ ಮಧ್ಯದಲ್ಲಿ ಅವಶ್ಯಕತೆ ಇದ್ದಾಗ ಅವಾಗ ಪೂಜೆ ಜಪಕ್ಕೋಸ್ಕರ ಗ್ರಂಥಗಳ ರಚನೆಗೋಸ್ಕರ ಗುಹೆ ಒಳಗಡೆ ಕೂತ್ಕೊಂಡು ಕಾಲ ಕಳೆದು ಬರ್ತಾರೆ. ಅಂದರೆ ಈ ರೀತಿಯಲ್ಲಿ ಸತ್ಕಾಲವನ್ನು ಕಳೆದು ಬರ್ತಾರೆ. ಇಲ್ಲದೇ ಇದ್ದರೆ ತಮ್ಮ ಹೃದಯ ಗುಹೆ ಒಳಗಡೆ ಇರುವಂತಹ ಬಿಂಬರೂಪಿ ಭಗವಂತನನ್ನ ದರ್ಶನ ಮಾಡುವ ಉದ್ದೇಶದಿಂದ ತಾವು ಗುಹಾ ಪ್ರವೇಶವನ್ನ ಮಾಡ್ತಾರೆ. ಹೀಗೆ ಗಕ್ವರಸ್ಥಃ ಅಂದರೆ ಗುಹೆಯಲ್ಲಿ ವಾಸ ಮಾಡ್ತಕ್ಕಂಥವರು. ಆದ್ದರಿಂದ ಈ ಅರ್ಥದಲ್ಲಿ ಅವರನ್ನ ಕರೆದಿದ್ದಾರೆ ಹೊರತು ಗುಹೆಯಲ್ಲಿ ವಾಸ ಮಾಡುವವರು ಅಂದರೆ ನಮಗೆ ಬೇರೆ ರೀತಿಯಲ್ಲಿ ಸುಮ್ಮ ಸುಮ್ಮನೆ ಗುಹೆಯಲ್ಲಿ ವಾಸ ಮಾಡೋರು ಅನ್ನೋದಕ್ಕೆ ಏನೋ ಅರ್ಥ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಹಾಗೆಲ್ಲ ಏನೋ ಮಲಗ್ತಾ ಇದ್ರು ಗುಹೆಯಲ್ಲಿ ಹಾಗೆಲ್ಲ ಹೇಳಲಿಕ್ಕೆ ನಮ್ಮಿಂದ ಸಾಧ್ಯ ಆಗೋದಿಲ್ಲ. ಈ ಎರಡು ಅರ್ಥಗಳಿಂದ ತಾವು ಗುಹೆಯಲ್ಲಿ ವಾಸ ಮಾಡ್ತಿದ್ದವರು ಅನ್ನುವ ಅರ್ಥವನ್ನು ನಮಗೆ ಮಾಡಿಕೊಳ್ಳಿಕ್ಕೆ ಸಾಧ್ಯ ಆಗತ್ತೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಕೃಷ್ಣಾರ್ಪಣ ಮಸ್ತು.